ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅರ್ಥಾತ್ ಬಿಬಿಎಂಪಿ. ಇದೇ ಬಿಬಿಎಂಪಿ ಹೆಸರು ನಾಳೆಯಿಂದ ತೆರೆಮರೆಗೆ ಸರಿಯಲಿದೆ. ಯಾಕಂದ್ರೆ ನಾಳೆಯಿಂದ ಗ್ರೇಟರ್ ಬೆಂಗಳೂರು ಉದಯವಾಗಲಿದೆ.
ನಾಳೆಯಿಂದ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ. ಬಿಬಿಎಂಪಿ ಇನ್ಮುಂದೆ ನೆನಪು ಮಾತ್ರ. ನಾಳೆಯಿಂದ ಬೆಂಗಳೂರಿನ ಆಡಳಿತ ಮತ್ತೊಂದು ಮಗ್ಗುಲಿಗೆ ಹೊರಳಲಿದೆ. ಎರಡು ಸಾವಿರದ ಏಳರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದ ಬಿಬಿಎಂಪಿಯೇ ಬೆಂಗಳೂರಿನ ಆಡಳಿತ ನೋಡಿಕೊಳ್ತಿತ್ತು. ಆದರೆ ಬೆಂಗಳೂರನ್ನ ವಿಭಾಗ ಮಾಡಿ ಆಡಳಿತ ನಡೆಸೋ ಸರ್ಕಾರದ ಗ್ರೇಟರ್ ಬೆಂಗಳೂರು ಕನಸಿಗೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಹೀಗಾಗಿ ನಾಳೆಯಿಂದಲೇ ಗ್ರೇಟರ್ ಬೆಂಗಳೂರು ಅಥಾರಿಟಿ ಜಾರಿಗೆ ಬರ್ತಿದ್ದು, ಇಡೀ ಬೆಂಗಳೂರಿನ ಆಡಳಿತ ಚಿತ್ರಣವೇ ಬದಲಾಗಲಿದೆ. ನಾಳೆಯಿಂದ ಬಿಬಿಎಂಪಿ ತನ್ನ ಅಸ್ತಿತ್ವ ಕಳೆದುಕೊಳ್ಳಲಿದ್ದು, ಬೆಂಗಳೂರು ಆಡಳಿತ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜಾರಿಗೆ ಬರಲಿದೆ. ನಗರದ ಆಡಳಿತ ಚಟುವಟಿಕೆಯೂ ಬದಲಾಗಲಿದೆ. ನಾಳೆಯಿಂದ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬರಲಿದೆ. ಬಿಬಿಎಂಪಿಯನ್ನ ಮೂರು ಪಾಲಿಕೆಗಳಾಗಿ ಮಾಡುವ ಸಾಧ್ಯತೆ ಇದೆ. ಮೂರು ಪಾಲಿಕೆಗಳಿಗೆ ಆಡಳಿತಾಧಿಕಾರಿಗಳನ್ನ ನೇಮಿಸಲಿದ್ದು, ಅವರಿಂದಲೇ ಮೂರು ಪಾಲಿಕೆಗಳ ಆಡಳಿತ ನಡೆಯಲಿದೆ. ಇನ್ನು ಮುಖ್ಯಮಂತ್ರಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಧ್ಯಕ್ಷರಾದರೆ ಉಪಮುಖ್ಯಮಂತ್ರಿ ಉಪಾಧ್ಯಕ್ಷರಾಗಿರ್ತಾರೆ. ನೆಲಮಂಗಲ, ದೇವನಹಳ್ಳಿ, ಹೊಸಕೋಟೆ, ರಾಮನಗರ, ಕನಕಪುರ, ಆನೇಕಲ್ ಬೆಂಗಳೂರು ಗ್ರಾಮಾಂತರ ಜಿಬಿಎ ವ್ಯಾಪ್ತಿಗೆ ಬರಲಿವೆ ಎನ್ನಲಾಗ್ತಿದೆ. ಇನ್ನು ಜಿಬಿಎಯಲ್ಲಿ ಸುಮಾರು ನಾಲ್ನೂರು ವಾರ್ಡ್ ರಚಿಸುವ ಸಾಧ್ಯತೆ ಇದೆ. ಜಲಮಂಡಳಿ, ಬಿಡಿಎ, ಬೆಸ್ಕಾಂ ಜಿಬಿಎ ವ್ಯಾಪ್ತಿಗೆ ಬರಲಿದೆ. ಸದ್ಯ ವಿಪಕ್ಷಗಳು, ಸಾರ್ವಜನಿಕರ ವಿರೋಧದ ಮಧ್ಯೆಯೂ ಸರ್ಕಾರ ಗ್ರೇಟರ್ ಬೆಂಗಳೂರಿನ ಪರಿಕಲ್ಪನೆಯನ್ನ ಜಾರಿಗೆ ತರೋಕೆ ಹೊರಟಿದೆ. ಸಾವಿರಾರು ಸಮಸ್ಯೆಗಳನ್ನ ಹೊತ್ತು ಮಲಗಿರೋ ರಾಜಧಾನಿಗೆ ಗ್ರೇಟರ್ ಬೆಂಗಳೂರಿನ ಪರಿಕಲ್ಪನೆ ವರವಾಗುತ್ತಾ ಅಥವಾ ಶಾಪವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Shanthamurthy, T V nine, Bengaluru.